ಇವತ್ತು ನನ್ನ ದೀಪಾಳ ಹುಟ್ಟಿದ ಹಬ್ಬ. ಅವಳಿಗೆ ಇವತ್ತು ಏನಾದರೂ ಒಂದು ಗಿಫ್ಟ್ ಕೊಡಲೇಬೇಕು. ಹಾ, ಅವಳು ಬಹಳ ದಿನಗಳಿಂದ ಕೇಳ್ತಾ ಇರೋ ಒಂದು ಚಿನ್ನದ ಮಾಂಗಲ್ಯ ಸರನಾದ್ರೂ ಅವಳಿಗೆ ಕೊಡಲೇಬೇಕು. ಬನ್ನಿ ಮಕ್ಕಳ. ನೋಡು, ಇವತ್ತು ನಿಮ್ಮ ತಾಯಿಯ ಹುಟ್ಟಿದ ಹಬ್ಬ.
ಏನು ಪಪ್ಪ ಇಷ್ಟೊಂದು ಸಂತೋಷವಾಗಿದ್ದೀರಾ?
ಕಂದ, ಇವತ್ತು ನಿನ್ನ ಅಮ್ಮನ ಬರ್ತಡೇ ಅಂತ ಗೊತ್ತಿಲ್ವೇನೋ?
ಪಪ್ಪ ಪಪ್ಪ ಹಾಗಿದ್ರೆ ನನಗೆ ಇವತ್ತು ತುಂಬಾ ಚಾಕ್ಲೇಟ್ ಸಿಗುತ್ತದಲ್ವಾ?
ಹೌದು ಕಂದ, ನಿನಗೆ ಎಷ್ಟು ಚಾಕ್ಲೇಟ್ ಬೇಕೋ ಅಷ್ಟು ತಿನ್ನುವಂತೆ, ಆಯ್ತಾ?
ಆಯ್ತು ಪಪ್ಪ. ಪಪ್ಪ, ಹಾಗಾದ್ರೆ ಇವತ್ತು ಮಮ್ಮಿ ಬರ್ಡೇಗೆ ನಾನೇ ಫೋಟೋಗ್ರಾಫರ್, ಓಕೆನಾ ಪಪ್ಪ?
ಓಕೆ ಕಂದ, ಓಕೆ. ನೋಡು, ಸುಂದರವಾದ ಫೋಟೋಗಳನ್ನ ನೀನೇ ತೆಗೆಯುವಂತೆ. ನೋಡು.
ಪಪ್ಪ, ಮಮ್ಮಿ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ನಾನು ಮಮ್ಮಿ ವಿಶೇ ಮಾಡಿಲ್ಲ.
ಹೋ ಹೌದು, ನೋಡು, ನಾವೆಲ್ಲ ಸೇರಿ ಮಮ್ಮಿಗೆ ವಿಶ್ ಮಾಡುವ, ಆಯ್ತಾ? ನೋಡು, ಮಮ್ಮಿ ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾಳೆ ಪಾಪ, ಅವಳನ್ನ ಜೋರಾಗಿ welcome ಮಾಡ್ಕೊಳ್ಬೇಕಾಯ್ತಾ?
ಬಂದೆ ಬಂದೆ ಬಂದೆ.
Many many happy returns of the day.
ಏನು ಅಪ್ಪ ಮಕ್ಕಳಿಬ್ರು ಸೇರಿ ಏನು ಮಾತನಾಡ್ತಾ ಇದ್ದೀರಿ ನನ್ನನ್ನು ಬಿಟ್ಟು?
ಇನ್ನೇನೆ ಮಾತು, ನಾವೆಲ್ಲ ಸೇರಿ ನಿನ್ನ ಹುಟ್ಟಿದ ಹಬ್ಬವನ್ನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ವಿ.
Thank you.
Happy birthday mummy.
ಇವತ್ತೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನಾವು ಮದುವೆಯಾಗಿ ಈಗ ಹನ್ನೆರಡು ವರ್ಷ, ಅದರ ಸಾಕ್ಷಿಯಾಗಿ ಈ ಒಂದು ಸುಂದರವಾದ ಮನೆ, ನಮ್ಮ ಈ ಪುಟ್ಟ ಮಕ್ಕಳು ಈ ಮನೆಗೆ ದೀಪ ಬೆಳಕು ಬೆಳಗಲು ಸದಾ ದೀಪದಂತಿರುವ ಈ ನನ್ನ ಮುದ್ದಾದ ದೀಪ.
ಆಹಾ, ಇದೇನ್ರಿ ಮಕ್ಕಳ ಮುಂದೆ ಈ ರೀತಿ ತಮಾಷೆ ಮಾಡ್ತಾ ಇದ್ದೀರಿ? ಹಾ, ವಿಚಾರ ಹೇಳೋದನ್ನೇ ಮರ್ತ್ಬಿಟ್ಟಿದೆ. ಬೇಕ್ರಿ ಅವನು ಫೋನ್ ಮಾಡಿದ್ದ, ಬೇಗ ಹೋಗಿ ಕೇಕ್ ತರಬಾರ್ದಾ?
ಓ, ಮರ್ತೇ ಬಿಟ್ಟಿದೆ. ಹಾ ನೋಡು, ನಾನು ಹೋಗಿ ಆದಷ್ಟು ಬೇಗ ಕೇಕ್ ತಗೊಂಡು ಬರ್ತೀನಿ. ನೀನ್ ಮನೇಲಿರೋ ಜ್ಯೂಸು ಮತ್ತೆ ಈ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿಬಿಡು, ಆಯ್ತಾ?
ಆಯ್ತು ರೀ.
ಮತ್ತೇನು?
ಏನೂ ಇಲ್ಲ ರೀ, ಯಾಕೋ ಏನು ಇವತ್ತು ನಿಮ್ಮ ಕೈಯಿಂದ ಮಲ್ಲಿಗೆ ಹೂ ಮುಡಿಸ್ಕೊಳ್ಬೇಕೆಂಬ ಆಸೆ ಆಗ್ತಾ ಇದೆ. ಬರ್ಬೇಕಾದ್ರೆ ಒಂದ್ ಮೊಳ ಮಲ್ಲಿಗೆ ಹೂ ತರ್ತೀರಾ? ಓಕೆನಾ?
ಓಕೆ ಓಕೆ. ಈ ನನ್ನ ಮುದ್ದು ಹೆಂಡತಿಗೆ ಮಲ್ಲಿಗೆ ಹೂ ಯಾಕೆ, ಮಲ್ಲಿಗೆ ತೋಟನೇ ತಂದಿಡ್ತೀನಿ, ಆಯ್ತಾ?
ಹ್ಮ್ ತೋಟ ಬೇಡ, ಮಲ್ಲಿಗೆ ಹೂ ಅಷ್ಟೇ ಸಾಕು.
ಓಕೆ, ಬಾಯ್ ಮಕ್ಕಳ, ಬಾಯ್ ಬಾಯ್ ಬಾಯ್.
ರೀ ಬೇಗ ಬನ್ರಿ. ಶೌರ್ಯ, ನೀನು ಇಲ್ಲೇ ಇದ್ದು ನನಗೆ ಚಿಕ್ಕ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡ್ತೀಯಾ? ಓಯ್, ನೀನು ಅಪ್ಪ ಕೇಕ್ ತರ್ತಾರೆ, ತರೋವರೆಗೂ ಹೊರಗಡೆ ಆಟ ಆಡಮ್ಮ. ಹೋಗು.
ತರಕ್ ಹೋದ್ರು ಅಥವಾ ಕೇಕ್ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಹೋದ್ರು? ಹಾ? ಗೊತ್ತಿಲ್ಲ ನಿನಗೇನು ಗೊತ್ತು? ನಿಮ್ಮ ಅಪ್ಪನಿಗೆ ಸಹಿ ಹಾಕೋದು ಮಾತ್ರ ಗೊತ್ತು ಅಲ್ಲ?
ಹಾಯ್ ನನ್ನ ಮಾಜಿ ಪ್ರೇಯಸಿ ದೀಪ, ಇಷ್ಟೊಂದು ಸುಂದರವಾದ ಜೀವನವನ್ನು ಸಾಗಿಸ್ತಿರುವೆ ಈ ನಿನ್ನ ಮುದ್ದಾದ ಮಕ್ಕಳ ಜೊತೆಯಲ್ಲಿ. ಈ ನಿನ್ನ ಮುದ್ದಾದ ಮಕ್ಕಳು ನಿನ್ನ ಪತಿದೇವ ಅಪತ್ ಬಾಂಧವ ದಿಗಂತನದೋ ಅಥವಾ <laughs> ನನ್ನಂತೆ ಸುಖ ಉಂಡ ಪುರುಷೋತ್ತಮರದೋ?
ಏ ಆಗಿರ ಮುಚ್ಚೋ ಬಾಯಿ, ಹುಚ್ಚು ನಾಯಿ, ಎಲ್ರು ನಿನ್ನ ಹಾಗೆ ಹಾದ್ರಕ್ಕೆ ಹುಟ್ಟಿದ ಮಕ್ಕಳಾಗಿರೋದಿಲ್ವೋ? ನೀನಾಡೋ ಮಾತುಗಳನ್ನ ಕೇಳ್ತಾ ಇದ್ರೆ ನೀನು ಒಬ್ಬ ಅಪ್ಪನಿಗೆ ಹುಟ್ಟಿಲ್ಲ ಅಂತ ಅನ್ಸುತ್ತೆ.
ಹೆಣ್ಣೆ, ನಿನ್ನ ಈ ನಿನ್ನ ರೋಷ ಆಕ್ರೋಶ ಇನ್ನು ಕೆಲವೇ ಕ್ಷಣಗಳು ಮಾತ್ರ. ನೀ ನನ್ನ ಪ್ರೀತಿಯ ಸೇಡಾದ್ರೆ ಆ ನಿನ್ನ ಗಂಡ ದಿಗಂತ್ ನಾವು ಮಾಡಿದ ಕೊಲೆ ನಾವು ಮಾಡಿದ ಕೊಲೆಗೆ ಪ್ರತ್ಯಕ್ಷ ಸಾಕ್ಷಿ. ನಿನ್ನನ್ನ ನಾನು ಬಚಾವಾಗ್ಬೇಕಾದ್ರೆ ನೀನು ಸಾಯಲೇಬೇಕು. ನಿನ್ನ ಕೊಲೆಯ ಅಪವಾದ ಹೊತ್ತು ನಿನ್ನ ಗಂಡ ಜೈಲು ಸೇರ್ಲೇಬೇಕು. ಹೇಗಿದೆ ಹೇಗಿದೆ ನನ್ನ ಪ್ಲಾನ್?
ಅಯ್ಯೋ ಪಾಪಿ, ನೀನು ಮಾಡಿದ ಪಾಪಕ್ಕೆ ನಮ್ಮನ್ನು ಯಾಕೋ ಬಲೆ ತೆಗೆದುಕೊಳ್ತಾ ಇದೀಯ? ನೋಡು, ನಿನ್ನ ಕಾಲ್ ಹಿಡಿದು ಬೇಡ್ಕೊಳ್ತೀನಿ, ದಯವಿಟ್ಟು ನಮ್ಮನ್ನ ಬಿಟ್ಬಿಡು.
ನಿನ್ನನ್ನು ಬಿಟ್ಟು ಬಿಡಬೇಡ, ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನ ಕೊಲೆಯಿಂದ ಮುಂದೆ ನನಗಾಗುವ ಲಾಭದ ಲೆಕ್ಕಾಚಾರ ಹಾಕಿ ನಾನು ಬಂದಿದ್ದೆ. ನಾನುಂಡು ಬಿಟ್ಟು ಎಲೆ ಮೇಲೆ ಉಣ್ಣುವ ಆ ನಿನ್ನ ಪತಿದೇವನಿಗೆ ತೋರಿಸುವೆ ಒಂದು ಅಂತ್ಯವಿಲ್ಲದ ಕೊನೆ. ನನ್ನ ಮಂಚದಲ್ಲಿ ಮಲಗಿದ ನೀನು ಇನ್ನು ಮುಂದೆ ಮಲಗುವೆ ಮರಣ ದೇವತೆಯ ಮಡಿಲಲ್ಲಿ.
ಶೌರ್ಯ, ಓಡು ಶೌರ್ಯ, ಇಲ್ಲಿಂದ ಓಡು, ಓಡು! ಈ ಪಾಪಿನ ಸರಿಯಾಗಿ ನೋಡ್ಕೋ. ಮುಂದೆ ನೀನೊಬ್ಬ ದೊಡ್ಡ ಇನ್ಸ್ಪೆಕ್ಟರ್ ಆಗಿ ಈ ಪಾಪಿಯ ಬಂಧನ ಮಾಡು, ಅದೇ ನನ್ನ ಆಸೆ ಕೊಡು. ಓಡು ಶೌರ್ಯ, ಓಡು!
ಎಲ್ಲ ಬಡ್ಡಿ ಮಗನೇ,
ಓಡು ಶೌರ್ಯ, ಓಡು ಶೌರ್ಯ, ಓಡು ಹೋಗು.
ದೂರ ಹಿಡ್ದು ನನ್ನ ಬರ್ತೀಯ? ನಿನ್ನನ್ನು ಬಿಡಲ್ವಾ?
ಓಡು ಶೌರ್ಯ, ನೀನಿಲ್ಲಿಂದ ಓಡು. ಅಮ್ಮ, ಅಮ್ಮ, ಅಮ್ಮ.
ಹಲೋ, ಪೊಲೀಸ್ ಸ್ಟೇಷನ್. ಯಾರು ಮಾತನಾಡ್ತಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಏನ್ ವಿಷಯ ಅನ್ನೋದು ಮುಖ್ಯ. ಅಂದ ಹಾಗೆ house number twenty eight, Mahadev Nagar, ಇಲ್ಲಿ ದಿಗಂತ್ ಎನ್ನೋ ವ್ಯಕ್ತಿ ತನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ.
ಅಮ್ಮ, ಅಮ್ಮ, ರೇ, ಅಮ್ಮ, ಅಮ್ಮ.
ಬ್ರಹ್ಮ ಬರೆದ ಹಣೆಯಲ್ಲಿ ನಿಂತೇ ಸುಖ ದುಃಖಗಳು ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.
ಇಲ್ಲ ಇಲ್ಲ ರೀ.
ಬಲಿಯಾಯಿತೆ ಬದುಕು
ನೋಡಿ ರೀ, ನನ್ ನೋಡಿ.
ವಿಧಿಯಾಟಕ್ಕೆ.
ನೋಡಿ, ಇನ್ ಮುಂದೆ ಇನ್ ಮುಂದೆ ನನ್ನ ಮಕ್ಕಳಿಗೆ ನೀವೇ ತಂದೆ ತಾಯಿಯಾಗಿ ಅವರನ್ನು ಚೆನ್ನಾಗಿ ಓದಿಸಿ ಈ ಸಮಾಜದಲ್ಲಿ ಸತ್ ಪ್ರ- ಪ್ರಜೆಗಳನ್ನಾಗಿ ಮಾಡ್ಬೇಕು ರೀ. ಅಮ್ಮ!
ದೀಪ, ನನ್ ಬಿಟ್ಟು ಹೋಗ್ಬೇಡ ದೀಪ. ದೀಪ, ನಿನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ ದೀಪ.
ರೀ, ರೀ, ಆ,
ನೋಡು ನೋಡು, ಬಾ ದೀಪ.
ಬೇಡ ರೀ, ಬೇಡ ರೀ.
ನನ್ನ ಮಕ್ಕಳೆಲ್ಲ ದೀಪ, ಮಕ್ಕಳೆಲ್ಲ ದೀಪ. ಯಾರು ನಿನ್ನ, ಯಾರು ದೀಪ ನಿನ್ನ ಸಾಯಿಸೋದು? ಯಾರು ದೀಪ?
ಹೇಳ್ತೀನಿ ಹೇಳ್ತೀನಿ, ನನ್ನ ಈ ಪರಿಸ್ಥಿತಿಗೆ ಬೇರೆ ಯಾರು ಕಾರಣ ಅಲ್ಲ ರೀ, ಆ ಪಾಪಿ ಆದಿರಾಜ.
ನನ್ ಬಿಟ್ಟು ಹೋಗ್ಬೇಡ ದೀಪ, ನಿನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ ದೀಪ.
ಇನ್ ಮುಂದೆ ಇ- ಇನ್ ಮುಂದೆ ಇನ್ ಮುಂದೆ ನನ್ನ ಮಕ್ಕಳಿಗೆ ನೀ- ನೀವೇ ಕಣ್ಣು, ತಾರೆ ದೀಪ. ಅವ್ರನ್ನ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಸಾಯೋ ಮುನ್ನ ನಿಮ್ಮ ಪ್ರೀತಿಯ ಒಂದೇ ಒಂದು ಮುತ್ತು, ಒಂದೇ ಒಂದು ಮುತ್ತು ನನಗೆ ಕಾಣಿಕೆಯಾಗಿ ಕೊಡ್ತೀರಾ? ಈ ಹುಡುಗರು ಬಿಟ್ಟು ನಾನು ಬೇರೆ ಏನು ಕೇಳೋದಿಲ್ಲ ರೀ. ಅಮ್ಮ!
ಬಿಟ್ಟು ಹೋಗಬೇಡ ನನ್ನ ಬಿಟ್ಟು ಹೋಗ್ಬೇಡ, ಬಿಟ್ಟು ಹೋಗ್ಬೇಡ ನನ್ನ.
ಇವತ್ತು ಇವತ್ತು ನೀನು ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ಬೇಕಾದವಳು ಚಿರನಿದ್ರೆಗೆ ಜಾರ್ಬಿಟ್ಟಿಲ್ಲ ದೀಪ. ದೀಪ, ನಿನ್ನ ಶಕ್ತಿ ಇಲ್ಲ ದೀಪ. ಏ ದೀಪ, ದೀಪ, ನಿನ್ ಮಕ್ಕಳಿಗೆ ನಿನ್ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಹೇಳು ದೀಪ, ನಿನ್ ಮಕ್ಕಳಿಗೆ ಊಟ ಮಾಡಿಸ್ಬೇಕು, ಹೇಳು ದೀಪ.
ಓ ನನ್ನ ದೇವತೆ, ಇರದ ನೀ ಜೊತೆ, ನೆರಳು ನನ್ ಜೊತೆ ಬರುತ್ತಿಲ್ಲ. ವಿಧಿ ನಾಟಕೆ ನಾನದ ಆಟಿಕೆ, ಜೀವ ಮುಂಚಕ್ಕೆ
ಬಾ, ಸಾಯಿಸ್ತವ್ರನ್ನ ಆಪತ್ತು ಬಿಡಲ್ಲ. ಎಲ್ಲೇ ಇದ್ರು ಆದಿರಾಜ್ ನನ್ನ ಹೆಂಡತಿನ ಬಲಿ ಕೊಟ್ಟು ನನ್ನ ಮಕ್ಕಳ ಮರಿಯ ನಾನಾ ತರ ಮಾಡಿದ್ಯಲ್ಲ, ನಿನ್ನನ್ನ ಸಾಯಿಸ್ತಾ ಬಿಡಲ್ಲ ಕಣೋ, ಸಾಯಿಸ್ತಾ ಬಿಡಲ್ಲ.
ದಿಗಂತ್,
ಸರ್, ನನ್ನನ್ನೇ ಅರೆಸ್ಟ್ ಮಾಡ್ತಾ ಇದ್ದೆ.
ನೀನು ನಿನ್ನ ಹೆಂಡತಿಯನ್ನು ಕೊಂದಿದೆಯಲ್ಲ,
ಇಲ್ಲ ಸರ್, ಇಲ್ಲ. ದೀಪ ನನ್ನ ಮನೆಯ ಬೆಳಗಬೇಕಾದ ದೀಪ, ಅವಳು ನನ್ನ ಮನೆಯ ಮಹಾಲಕ್ಷ್ಮಿ. ಅವಳನ್ನ ನಾನ್ ಸಾಯಿಸುದ? ಇಲ್ಲ ದೀಪ, ಇಲ್ಲ ಸರ್.
ನೀನೇ ಕೊಲೆ ಮಾಡಿದ್ದೆ ಅಂದಕ್ಕೆ ನಿನ್ನ ಕೈಲಿರುವ ಈ ಹರಿತವಾದ ಚಾಕುನೇ ಸಾಕ್ಷಿ. ಸುಳ್ಳು ಯಾಕೆ ಬೊಗಳುವೆ? ನೀನೇನೇ ಮಾಡಬೇಕಾಗಿದ್ದರೆ, ಏನು ಹೇಳಬೇಕಾಗಿದ್ದರೆ ಕೋರ್ಟ್ನಲ್ಲಿ ಹೇಳ್ಕೊ. ಬಿಸಿ ಹಾಕಿ ಅನ್ನೋ ಕೈಗೆ ಕೊಡೋಣ,
ಸರ್, ಇಂಥವರನ್ನು ಸುಮ್ಮನೆ ಬಿಡಬಾರ್ದು ಸರ್. ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸಲೇಬೇಕು ಸರ್.
ಹಾಕಿ ಅನ್ನೋ ಕೊಳ.
ಪಪ್ಪ, ಪಪ್ಪ, ಅಮ್ಮ ಯಾಕೆ ಮಲಗಿದ್ದಾಳೆ? ಹೇಳು ಪಪ್ಪ, ಹೇಳು.
ಮಗು ಮಲಗಿಲ್ಲಪ್ಪ. ನಿಮ್ಮಪ್ಪ ನಿಮ್ಮಮ್ಮನನ್ನು ಕೊಲೆ ಮಾಡಿದ್ದಾನೆ. ನಿಮ್ಮಪ್ಪ ದೊಡ್ಡ ಕೊಲೆಗಾರ ಮಗು.
ಇಲ್ಲಪ್ಪ, ಇಲ್ಲ ಮಗ. ನಿಮ್ಮಮ್ಮ ನನ್ನ ಮಹಾಲಕ್ಷ್ಮಿ, ಅವಳನ್ನ ಈ ನಿಮ್ಮಪ್ಪ ಕೊಲ್ತಾನೇನೋ? ಇಲ್ಲ ಕಣೋ, ಇಲ್ಲ ಕಣೋ, ನಾನು ನಿಮ್ಮಮ್ಮನ ಸಾಯ್ತಿಲ್ಲ ಕಣೋ, ನನ್ನ ನಂಬು. ಸರ್, ನನ್ನ ಮಗ ಇನ್ನೂ ಚಿಕ್ಕವನು, ಅವನಿಗೆ ವಿದ್ಯಾಭ್ಯಾಸ ಕೊಡಿಸಿ ಸರ್, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ. ನನ್ನ ಮಗ ಶೌರ್ಯ ಎಲ್ಲಿದ್ದಾನೋ ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ ಸರ್. ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ.
ಹೇಳ್ಕೊಂಡು ಹೋಗಿ ಅವನನ್ನ. ಪೀಸಿ, ಈ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ಕೊಡು. ಅದೇ ರೀತಿ ಈ ಮಗುವನ್ನ ಬಾಲ ವಿಕಾಸ ಕೇಂದ್ರಕ್ಕೆ ಕಳಿಸಿ.
ದೀಪಾ, ದೀಪಾ,
ನ್ಯಾಯ ಎಲ್ಲಿದೆ?
ನೋಡು ದೀಪಾ, ನೋಡು.
ನ್ಯಾಯ ಎಲ್ಲಿದೆ?
ಮಾಡಿರೋ ತಪ್ಪಿಗೆ. ಸಿದ್ಧಾರ್ಥ್, ಸಿದ್ಧಾರ್ಥ್.
ಎಲ್ಲಿದೆಯೋ ನ್ಯಾಯ? ಬಡವರ ಬಾಳು ಕಣ್ಣೀರ ಗೋಳು, ಎಲ್ಲಿದೆಯೋ ನ್ಯಾಯ? ಬಡವರ ಬಾಳು ಕಣ್ಣೀರ ಗೋಳು, ಎಲ್ಲಿದೆಯೋ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಬಡವರ ಗೋಳು ಕಣ್ಣೀರ ಗೋಳು, ಎಲ್ಲಿದೆಯೋ ನ್ಯಾಯ? ಬಡವನ ಗೋಳು ಕಣ್ಣೀರ ಗೋಳು, ಎಲ್ಲಿದೆಯೋ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?